ನನ್ನ ಹೆಸರು ಪ್ರಶಾಂತ್ ಜಾಕಿ ಅಂತ, ಗುತ್ತಿಗಾರಿಯಿಂದ.
Yes sir.
ನನಗೆ ನನ್ನ ಪರಿಚಯ ಮಾಡಿದ್ದು ಬಿಪಿನ್ ಜಾಕಿ ಅಂತ, ನಮ್ಮ ಅಣ್ಣನವರು.
Yes sir.
ನನಗೆ ಬಿ ಪಿ ಇತ್ತು, ಅಂದ್ರೆ ನಾನೊಂದು ಸೆವೆಂಟಿ ಎಂ ಜಿ ಮಾತ್ರೆ ಎಲ್ಲ ತಿಂತಿದ್ದೆ. Hello.
Yes yes sir, B P high ಇತ್ತ ಲೋ ಇತ್ತು ಸರ್?
ಹೈ ಹೈ ಇತ್ತು ಬಿ ಪಿ.
Yes sir.
ಹಾಗೆ ಆ, ಮಾತ್ರೆ ಇದರಲ್ಲಿ ಕೂಡ ಕಂಟ್ರೋಲ್ ಬರ್ತಿಲ್ಲ, ಮಾತ್ರೆ ತಿನ್ನುವಾಗ ಕೂಡ ಕಂಟ್ರೋಲ್ ಬರ್ತಿರ್ಲಿಲ್ಲ. ಹಾಗೆ ನನಗೆ ಇದನ್ನು ಯೂಸ್ ಮಾಡಿದೆ ನಾನು.
Yes.
ಈಗ ಬಿ ಪಿ ಎಲ್ಲ ಸ್ವಲ್ಪ ಕಂಟ್ರೋಲ್ ಬಂದಿದೆ ಬಿ ಪಿ ಎಲ್ಲ.
Yes sir.
ಹಾಗೆ ಮತ್ತೆ ನನ್ನ ಮಿಸ್ಸಸ್ಗೆ ಜರ್ನಿ ಮಾಡುವಾಗ ಸ್ವಲ್ಪ ತಲೆನೋವು ಎಲ್ಲ ಬರ್ತಿತ್ತು ತುಂಬಾ.
Yes.
ಮತ್ತೆ ಬಂದ್ರೆ ಮಲಗ್ಬೇಕಷ್ಟೇ, ಜರ್ನಿ ಮಾಡಿದ್ರೆ ಬಂದು ಮಲಗಬೇಕಷ್ಟೇ. ಮತ್ತೆ ಆ ತಲೆ ಕಟ್ಟುವ ಬೆಲ್ಟ್ ಅನ್ನು ಆ ಕಟ್ಟಿದ್ರೆ ಒಂದು ಅರ್ಧ ಗಂಟೆಯಲ್ಲಿ ಅಲ್ಲಿ ರಿಲೀಫ್ ಆಗ್ತಿತ್ತು. ಇಲ್ಲ ಬಂದು ಮಲಗಬೇಕಷ್ಟೇ. ಆಗ ಇವಾಗ ಅದನ್ನ ಕಟ್ಟಿದ್ರೆ ತಲೆನೋವು ಯಾವ್ದು ಇರುದಿಲ್ಲ. ಹಾಗೆ ಮತ್ತೊಂದು ನನ್ನ ಮಾವನಿಗೊಂದು ಸ್ಕಿನ್ ಅಲರ್ಜಿ ಇತ್ತು. ಅವ್ರು ಇಲ್ಲಾದ್ರೆ ಹಾಸ್ಪಿಟ್ಲಿಗೆ ಹೋಗಿ ಟ್ಯಾಬ್ಲೆಟ್ ಅದು ಇದೆಲ್ಲ ತಗೊಳ್ಬೇಕಿತ್ತು. ಇವಾಗ ಅದು ಆ ನೀರನ್ನೆಲ್ಲ ಮೈಯೆಲ್ಲ ಹಾಕಿದ್ರೆ ಮತ್ತೆ ಅದು ಅದ್ರಲ್ಲಿ ಡ್ರೈ ಮಾಡ್ಲಿಕ್ಕೆ ಬಿಡ್ತಿದ್ರು, ಚಂಡಿ ಅಂತ ತೆಗಿತಿರ್ಲಿಲ್ಲ. ಈಗೆಲ್ಲ ಅದು ಕಂಪ್ಲೀಟ್ ವಾಸಿಯಾಗಿದೆ ಈಗ ಎಲರ್ಜಿ ಅಂತ.
Yes yes yes.